ಕೋಲಾರ ಜಿಲ್ಲೆಯ ಕೋಲಾರ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿದು ಸ್ಟ್ರಾಂಗ್ ರೂಮುಗೆ ಎಲ್ಲ EVMಸು ಬಂದಿದ್ದಾವೆ. ಆಲ್ರೆಡಿ ಇಲ್ಲಿ 28 ರೂಮ್ಸಲ್ಲಿ ಎಲ್ಲ EVMಸ್ನ ಭದ್ರ ಮಾಡಿದ್ದೀವಿ. ಪೊಲಿಟಿಕಲ್ ಪಾರ್ಟೀಸು, ಅಬ್ಸರ್ವರ್ಸು, ಪೊಲೀಸರು ಮತ್ತು CRPF ಸಮ್ಮುಖದಲ್ಲಿ ಎಲ್ಲ ಸೀಲ್ ಮಾಡಲಾಗಿದೆ. ಅವ್ರದ್ದು ನೆಕ್ಸ್ಟ್ 40 ಡೇಸ್ ಅದನ್ನು ಕಾಯುವಂಥ ಜವಾಬ್ದಾರಿ ಪೊಲೀಸ್ ಇಲಾಖೆಗಿದೆ. ಸೊ ನಾವು ಅದಕ್ಕೆ ಸಕಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಇದರಲ್ಲಿ 3 ಲೇಯರ್ ಆಫ್ ಸೆಕ್ಯೂರಿಟಿ ಕವರ್ ಇರುತ್ತೆ. CRPF ಒಂದು ಬೆಟಾಲಿಯನ್ ಬಂದಿದೆ, 100 ಇರ್ತಾರೆ. KSRP ಒಂದು ಬೆಟಾಲಿಯನ್ ಬಂದಿದೆ, 100 ಇರ್ತಾರೆ. ಮತ್ತು ಲೋಕಲ್ ಆಫೀಸರ್ಸ್ ಆ್ಯಂಡ್ ಪೊಲೀಸು ಅವರು 100 ಜನ. ಸೊ 3 ಪಾಳಿನಲ್ಲಿ 3 ಲೇಯರ್ಸಲ್ಲಿ ಸೆಕ್ಯೂರಿಟಿ ಇರುತ್ತೆ. That is number 1. ಯಾವುದೇ ಗುರುತಿನ ಚೀಟಿ ಇಲ್ದಿರ, ರಿಜಿಸ್ಟರ್ ಎಂಟ್ರಿ ಆಗಿದ್ರೆ ಯಾರಿಗೂ ಒಳಗಡೆ ಪ್ರವೇಶ ಇರೋದಿಲ್ಲ. ಮೂರನೇದು, ಇಲ್ಲೂ ಸಹ ಸೀಲಿಂಗ್ ಆಗಿದೆ ಮತ್ತು ಎಲ್ಲ ವಿಂಡೋಸ್ಗೆ ಸಹ ವುಡನ್ ಪ್ಲೇದು ಆಗಿದೆ. ಪವರ್ ಎಲ್ಲ ಕಟ್ ಆಫ್ ಮಾಡಿದೆ. ಯಾವುದೇ ಶಾರ್ಟ್ ಸರ್ಕ್ಯೂಟ್ ಆಗಲಿ, ಹ್ಯೂಮನ್ ಇಂಟರ್ಫಿರೆನ್ಸ್ ಇಲ್ಲದೆ ಥರ ಎಲ್ಲ ವ್ಯವಸ್ಥೆಗಳು DO ಅವರು ಮಾಡಿದ್ದಾರೆ. ಐದನೇದು, ಯಾವುದೇ ಇಂಟರ್ಫಿರೆನ್ಸ್ಗೆ ಇಲ್ಲಿ ಒಳಗಡೆ ಜಾಗ ಇಲ್ಲ. ಎಲ್ಲ ಪೆರಿಮೀಟ್ರ್ ಇದೆ ಕಾಲೇಜಲ್ಲಿ. ಸೊ ಪೆರಿಮೀಟ್ರಲ್ಲಿ ಪೊಲೀಸ್ ಇರ್ತಾರೆ. CCTV ಆಗಿದೆ, CCTV control ಇರುತ್ತೆ. ಇದು ನಮಗೆ ವೆಬ್ಕಾಸ್ಟ್ ಇದೆ. SP, DC ಮತ್ತು ಇವರು ನಾವು ಇದನ್ನು ನೋಡ್ಬೋದು. ಇಲ್ಲಿ ಪೊಲೀಸ್ ಕಂಟ್ರೋಲ್ ರೂಮ್ ಸ್ಥಾಪನೆ ಮಾಡಿದ್ವಿ. ಎಂಟೈರ್ CCTV control room ಇದೆ. ಅಲ್ಲಿ ಪೊಲೀಸರು 24 ಗಂಟೆ ಕೆಲಸ ಮಾಡ್ತಾರೆ. ಆಚೆ ಈ ಪೊಲಿಟಿಕಲ್ ಪಾರ್ಟೀಸು ಮತ್ತು ಮೀಡಿಯಾವರು ತಾವು ವ್ಯೂ ಮಾಡೋದಕ್ಕೆ ದೊಡ್ಡ ಎಂಟೈರ್ ಸ್ಕ್ರೀನು ಸಹ ಆಚೆ ಹಾಕ್ತಾಯಿದ್ವಿ. ಸೊ ಯಾರಾದ್ರು ನೋಡ್ಕೋಬೋದು. ಆಮೇಲೆ ನೀವು ಸಹ ಎಂಟ್ರಿ ಮಾಡಿ ಪಾಸ್ ತಗೊಂಡು ಬಂದು ಒಳಗಡೆ ಚೆಕ್ ಮಾಡಿ 40 ಡೇಸಲ್ಲಿ ತಾವು ಹೋಗ್ಬೋದು. ಅದಾದ ನಂತರ ನಮ್ಮ ಅಡಿಷ್ನಲ್ SPಸು, ನಮ್ಮ DSPಸು, ಇಲ್ಲಿರೋ ಟೌನ್ ಇನ್ಸ್ಪೆಕ್ಟರ್ಸ್ ಯಾರಿದ್ರು ಅವರು ಪ್ರೈಮರಿಯಾಗಿ ಆವಾಗ ಆವಾಗ ಬಂದು ಭೇಟಿ ಮಾಡಿ ಸ್ಟ್ರಾಂಗ್ ರೂಮ್ನ ಎಲ್ಲ ಕಂಟ್ರೋಲ್ ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಸದ್ಯಕ್ಕೆ it is a full proof ಬಂದೋಬಸ್ತು ಇಲ್ಲಿ ಸೆಕ್ಯೂರಿಟಿಗೆ ಮಾಡಲಾಗಿದೆ. Okay, thank you.
Sir, ನಿನ್ನೆ ಚುನಾವಣೆಯಲ್ಲಿ ಏನಾದ್ರು ಸಣ್ಣ ಪುಟ್ಟ ಗಲಾಟೆ ಏನಾದ್ರು ಆಗಿದೆ ಸರ್?
ಯಾವುದು ಗಲಾಟೆಗಳು ಏನೂ ನಮಗೆ ರಿಪೋರ್ಟ್ ಆಗಿಲ್ಲ. ಒಬ್ಬ ಬೆಗ್ಲಿ ಬೆನ್ನಜೇನಹಳ್ಳಿನಲ್ಲಿ ಒಂದು ಮತದಾನ ಬಹಿಷ್ಕಾರ ಬಾರ್ ವಿಷಯದಲ್ಲಿ, ಮತ್ತು ತೊರ್ನಳ್ಳಿ ಮಾಲೂರಲ್ಲಿ KC valley ನೀರನ್ನ ಅವರು ಹರಿಸ್ಬೇಕಂತ ಹೇಳಿ ಒಂದು 3 ಬೂತ್ಗಳಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಎಲ್ಲ ಬರಬೇಕಂತ ಅವರೆಲ್ಲ ಮತದಾನ ಬಹಿಷ್ಕಾರ ಮಾಡಿದರು. ಅದಾದ ನಂತರ AC ಅವರು ಮತ್ತು ಇರೋಂಥ ಪೊಲೀಸವರು ಹೋಗಿ ಅವನ್ನ ಮನವೊಲಿಸ್ಬಿಟ್ಟು ಸಮಸ್ಯೆಯನ್ನು ಪರಿಷ್ಕಾರ ಮಾಡ್ತೀವಿ ಅಂತ ಹೇಳಿ ಮಾತು ಕೊಟ್ಟ ಮೇಲೆ ಮತದಾನ ಆಗಿದೆ. ಅವ್ರು ಬಂದು ಅಲ್ಲಿ 144 ಸೆಕ್ಷನ್ ಇದ್ರೂ ಬೆಗ್ಲಿ ಬೆನಜೇರಿನಲ್ಲಿ ಬಂದು ಜನ ಗುಂಪು ಕೂಡಿದ್ದಕ್ಕೆ ಅವ್ರ ಮೇಲೆ ನಾವು ಕೇಸು ರಿಜಿಸ್ಟರ್ ಮಾಡಿದ್ದೀವಿ. ಆ ಥರ ಉಲ್ಲಂಘನೆ ಮಾಡಬಾರ್ದಿತ್ತು. ಈ ಹಿಂದೆ ಯಾರು ಇದ್ರೋ ಅವ್ರ ಮೇಲೆ ಕಾನೂನು ಕ್ರಮ ತೊಗೊತೀವಿ.
ಕಾನೂನು ಉಲ್ಲಂಘನೆ ಸರ್, ನೀತಿ ಸಂಹಿತೆ ಉಲ್ಲಂಘನೆ.
ಎಸ್, 144 ಸೆಕ್ಷನ್ ಉಲ್ಲಂಘನೆ ಮಾಡಿದ್ದು. ನೀತಿ ಸಂಹಿತೆ that is another case.
ಎಷ್ಟು ಜನ ಎಷ್ಟು
ಉಲ್ಲಂಘನೆ ಮಾಡಿದ ಕೇಸ್ ಆಗಿದೆ.
ಎಷ್ಟು ಜನರು?
30 ಯಾರ್ಯಾರು ಅಲ್ಲಿದ್ದಾರೆ ಫೋಟೋದಲ್ಲಿ, ನಿಮ್ಮ ಪೇಪರಲ್ಲಿ ಯಾರ್ಯಾರು ನೀವು ಫೋಟೋ ಹಾಕಿದಾರೋ ಎಲ್ಲರ ಮೇಲೆ ಆಗುತ್ತೆ.